ಮಲೆನಾಡು ವಿದ್ಯಾಸಂಸ್ಥೆ ಚಿಕ್ಕಮಗಳೂರು ವತಿಯಿಂದ 43ನೇ ವರ್ಷದ ಶ್ರೀ ತ್ಯಾಗರಾಜರು ಹಾಗೂ ಶ್ರೀ ಪುರಂದರ ದಾಸರ ಆರಾಧನಾ ಮಹೋತ್ಸವ ಕಾರ್ಯಕ್ರಮವನ್ನು ಎಂಇಎಸ್ ಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಜಗದಾನಂದ ಕಾರಕ ಜಗದಾನಂದ ಕಾರಕ ಜಗದಾನಂದ ಕಾರಕ ಜಗದಾನಂದ
ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಸಾಹಿತಿಗಳಾದ ವಾಸುದೇವ್ ರಂಗಭಟ್ ಅವರು ಮಾತನಾಡಿ, ತ್ಯಾಗರಾಜರು ಹಾಗೂ ಪುರಂದರ ದಾಸರ ಜೀವನ ಚರಿತ್ರೆ ಹಾಗೂ ಅವರ ತತ್ವ ಸಿದ್ಧಾಂತಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ ಉಪನ್ಯಾಸವನ್ನ ನೀಡಿದರು.
ಇಂದಿನ ದಿನಮಾನದಲ್ಲಿ ಶ್ರೀ ಪುರಂದರದಾಸ ಶ್ರೀ ತ್ಯಾಗರಾಜರ ಆರಾಧನಾ ಮಹೋತ್ಸವ ಇಂತಹ ಒಂದು ವಿದ್ಯಾಸಂಸ್ಥೆಯ ಪ್ರಾಂಗಣದಲ್ಲಿ, ಒಂದು ವಿದ್ಯಾಸಂಸ್ಥೆಯ ಪರಿಪೂರ್ಣ ಸಹಭಾಗಿತ್ವದಲ್ಲಿ ಈ ತೆರನಾಗಿ ಆಗಬಹುದು ಎಂಬ ಕಲ್ಪನೆ ನನಗಿರಲಿಲ್ಲ. ಹೀಗೂ ಮಾಡುವುದಕ್ಕೆ ಸಾಧ್ಯ ಅಂತ. ನಾನು ಬಂದಿದ್ದೇನೆ, ಬಂದದಕ್ಕೆ ಎರಡು ಮಾತಾಡಿ ಹೊಗಳಬೇಕು ಎಂಬುದಕ್ಕೆ ನಾನು ಹೇಳ್ತಾ ಇಲ್ಲ. ಸಾಮಾಜಿಕ ಸಾಮರಸ್ಯ, ಅವರವರ ವ್ಯಕ್ತಿಗತವಾದ ನಂಬುಗೆಗಳು, ಆರಾಧನಾ ವಿಧಾನ, ನಮ್ಮ ಶ್ರದ್ಧೆಗಳು, ಇದಕ್ಕೆಲ್ಲ ಇಂದು ಏರ್ಪಟ್ಟ ತಾಕಲಾಟದ ಸ್ವರೂಪ ಹೇಗುಂಟು ಅಂತ ಸಾಮಾಜಿಕ ಆಗುಹೋಗನ್ನು ಗಮನಿಸಿದ ಎಲ್ರಿಗೂ ಗೊತ್ತುಂಟು.
ಮಲೆನಾಡು ವಿದ್ಯಾಸಂಸ್ಥೆ ಉಪಾಧ್ಯಕ್ಷರಾದ ರಾಧಾ ಸುಂದರೇಶ್ ಅವರು ಮಾತನಾಡಿ, ತ್ಯಾಗರಾಜರು ಹಾಗೂ ಪುರಂದರ ದಾಸರ ತತ್ವ ಸಿದ್ಧಾಂತಗಳನ್ನು ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಯಶಸ್ವಿ ವ್ಯಕ್ತಿಗಳಾಗುತ್ತಾರೆ ಎಂದರು.
ಇಲ್ಲ ಅಂತ ಅನ್ಕೊಳ್ತಾ ನಾನು ಈ ಪುರಂದರದಾಸರು ತ್ಯಾಗರಾಜರ ಜೊತೆಗೆ ಕನಕದಾಸರದ್ದು ಒಂದು ಪದ ಹೇಳಬೇಕಾಗಿದೆ. ಅವರು ಕೂಡ ತಂಬೂರಿ ಹಿಡಿದು ಸಮಾಜದ ಬದಲಾವಣೆಗೆ, ಸಮಾಜದ ಚಿಂತನೆಗೆ ಸಹಕಾರ ಮಾಡಿದಂಥವರು. ಅವರು ಒಂದು ಸರಿ ಅವ್ರ ಶಾಲೆಯಲ್ಲಿ ಓದ್ತಿರ್ಬೇಕಾದ್ರೆ ಅವ್ರ ಗುರುಗಳು ಕೇಳ್ತಾರೆ, ಯಾರು ದೇವ್ರ ಹತ್ರ ಹೋಗ್ಬೋದು ಅಂತ. ಆವಾಗ ಅವರು ಕನಕದಾಸರು ಹೇಳ್ತಾರೆ, ನಾನು ಹೋದರೆ ಎಲ್ಲರೂ ಹೋಗಬಹುದು ಅಂತ. ಅವರ ಸ್ನೇಹಿತರಿಗೆಲ್ಲ, ಓಹೋ ಇವನೇನು ಹೋಗ್ಬಿಡ್ತಾನ, ಬೇರೆ ಯಾರು ಹೋಗೋಕ್ಕಾಗಲ್ವಾ ಅಂತ. ಹಾಗಲ್ಲ, ನಾನು ಅನ್ನೋದು ನನ್ನತನ ನುಣ್ಣಗೆ ನಾಶವಾದರೆ ಎಲ್ಲರೂ ಕೂಡ ದೇವರನ್ನು ಕಾಣ್ಬೋದು ಅಂತ ಹೇಳ್ತಾರೆ.
ಶತಶತಮಾನಗಳ ಹಿಂದಿನ ಆ ಕಾಲದಲ್ಲಿ ಮೆರೆದಂತಹ ಸಂಗೀತ ಕ್ಷೇತ್ರದ ದಿಗ್ಗಜಗಳಾದಂಥ ಶ್ರೀ ತ್ಯಾಗರಾಜ ಸ್ವಾಮಿಗಳು, ಶ್ರೀ ಪುರಂದರದಾಸರು ಇವತ್ತಿಗೂ ಪ್ರಾತಸ್ಮರಣೀಯರು. ಅವರನ್ನು ನಾವು ಪ್ರತಿ ವರ್ಷ ಈ ಆರಾಧನೆಯ ಮೂಲಕ ಪೂಜಿಸ್ತೀವಿ, ನೆನಪು ಮಾಡಿಕೊಳ್ತೀವಿ. ಯಾಕಂದರೆ ಅವರು ಕೊಟ್ಟಂತಹ, ಈ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆ, ಅವರ ಕೃತಿಗಳ ಆ ಸತ್ವ ಎಷ್ಟಿದೆ ಅಂತಂದರೆ ಶತಮಾನಗಳು ಕಳೆದರೂ ಅದು ಇವತ್ತಿಗೂ ಅತ್ಯಂತ ಹಸಿರು. ಅಂದರೆ ದಿನನಿತ್ಯ ಸ್ಮರಣೆ ಮಾಡಬೇಕಾದ ಮಂತ್ರದ ಜೊತೆಗೆ ಆ ದಾಸರ ಪದಗಳಾಗ್ಬೋದು, ತ್ಯಾಗರಾಜ ಕೃತಿಗಳು ಅಷ್ಟು ಔಚಿತ್ಯಪೂರ್ಣ ಮತ್ತು ಅಷ್ಟು ಮಹತ್ವದಾದ ಕಾರಣ ಕೃತಿಗಳ ಮೂಲಕ ಆ ಇಬ್ಬರು ಮಹಾ ದಿಗ್ಗಜರು ಇವತ್ತು ಕೂಡ ನಮ್ಮ ನೆನಪಲ್ಲಿ ಉಳಿತಾರೆ.
ಕಾರ್ಯಕ್ರಮದಲ್ಲಿ ಮಲೆನಾಡು ವಿದ್ಯಾಸಂಸ್ಥೆ ಗೌರವ ಕಾರ್ಯದರ್ಶಿ ಡಿಎಲ್ ವಿಜಯಕುಮಾರ್, ಅಧ್ಯಕ್ಷರಾದ ಎನ್ ಕೇಶವಮೂರ್ತಿ, ಸಹ ಕಾರ್ಯದರ್ಶಿ ಶಂಕರ್ ನಾರಾಯಣ್, ನಿರ್ದೇಶಕರಾದ ಜಯಶ್ರೀ ಜೋಶಿ, ಶೈಕ್ಷಣಿಕ ಸಲಹೆಗಾರರಾದ ಮಂಜುನಾಥ್ ಭಟ್, ಕಚೇರಿ ವ್ಯವಸ್ಥಾಪಕರಾದ ಶ್ರೀಲಕ್ಷ್ಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.